ಹಲೋ, ಯಾಕಪ್ಪ ಏನು ಕೋಪ ಮಾಡ್ಕೊಂಡಿದ್ದೀನಿ ನನ್ನ ಮೇಲೆ?
ಏನು? ಹೋಗರುಣ್, ಮಾತಾಡಿಸ್ಬೇಡ ನೀನು. ನಿಜವಾಗ್ಲೂ ನಿನ್ನ ಮೇಲೆ ತುಂಬ ಕೋಪ ಆಗಿದೆ ನನಗೆ.
ಸಾರಿ ಪುಟ, ಅರ್ಥ ಮಾಡ್ಕೊಳ್ಳೋ. ನೋಡು, ನಾನು ಸುಮ್ಮ ಸುಮ್ಮನೆ ಬಂದಿದ್ದೀನಾ? ನಿನಗೆ ಗೊತ್ತು ಅಲ್ವಾ ನಮ್ಮ ತಾತ ತೀರೋಗಿದ್ದಾರೆ ಅಂತ.
ಎಷ್ಟು ಸಲ ತೀರೋಗ್ತಾರೆ ನಿಮ್ಮ ತಾತ? ಪದೇ ಪದೇ ನಮ್ಮ ತಾತ ತೀರೋದ್ರು, ನಮ್ಮ ತಾತ ತೀರೋದ್ರು ಅಂತೀಯ.
ಏನಿಲ್ವಾ ನಮ್ಮ ತಾತಂದಿರು ಹನ್ನೆರಡು ಜನ ಅಂತ?
ಹಾಂ, ವರ್ಷಕ್ಕೊಬ್ಬರು ತೀರೋಯ್ತಾ ಇರ್ತಾರೆ ಬಿಡು.
ಹಾಂ ಸರಿ, ಇವಾಗ ಏನಿವಾಗ ತಿಂಡಿ ತಿಂದ ಹೇಗಿದೆಯಾ?
ಇಲ್ಲ, ಇನ್ನೂ ಬದುಕಿದ್ದೀನಿ.
ಆಯಿತು ಪುಟ, ಯಾಕೆ ಹಿಂಗೆ ಕೋಪ ಮಾಡ್ಕೊಂಡಿದ್ದೀಯಾ? ನೋಡು, ನನ್ನ ಸಿಚುವೇಶನ್ ಸ್ವಲ್ಪ ಅರ್ಥ ಮಾಡ್ಕೋ. ಇವಾಗ ಸ್ವಂತ ತಾತ ಸತ್ತೋಗಿದ್ದಾರೆ, ನಾನು ಇಲ್ಲಿ ಇರಬೇಕಲ್ವಾ?
ಸರಿ, ಎಲ್ಲ ಮುಗೀತೇವ ಕಾರ್ಯ?
ಹಾಂ ಮುಗೀತು ಮುಗೀತು.
ಮತ್ತೆ ಯಾವಾಗ ಬರ್ತೀಯಾ?
ಪುಟ, ನನ್ನ ತಿಥಿ ಗಂಟೆ ಇರಲೇಬೇಕು ಅಲ್ವಾ? ನಮ್ಮ ತಾತನ ತಿಥಿ ಹನ್ನೊಂದು ದಿನಕ್ಕೆ ಮುಗಿಯೋದು, ಅವಾಗ ಬರೋದು ನಾನು.
ಅರುಣ್, ಏನು ಹೇಳ್ತಾ ಇದೀಯ ನೀನು? ತಿಥಿ ಮುಗಿದ್ಮೇಲೆ ಬರ್ತೀಯಾ? ಹಾಗಾದ್ರೆ ನಾನು ಏನಾದರೂ ಆಗ ಸಾಯ್ಬೋದಲ್ವಾ? ನೀನು ನಿಜಕ್ಕೂ ನಿನಗೆ ನನ್ನ ಕಂಡ್ರೆ ಇಷ್ಟ ಇಲ್ಲ ಕಣೋ. ನನಗೆ ಗೊತ್ತು ನಿನ್ನ ಬುದ್ಧಿ ಎಲ್ಲ. ಛೇ, ನಿಜವಾಗ್ಲೂ ನಿಜವಾಗ್ಲೂ ನಿನ್ನ ನಂಬಿದ್ನಲ್ಲ ನಾನು, ನನಗೆ ನೆಮ್ಮದಿ ಇಲ್ಲ. ನನಗೆ ನನ್ನ ನನ್ನ ನನಗೆ ಏನು ಮಾಡ್ಕೋಬೇಕು ಅಂತಲೇ ಅರ್ಥ ಆಗ್ತಿಲ್ಲ ನನಗೆ. ಥೂ.
ಪುಟ, ಏನಕ್ಕೆ ಹಿಂಗೆ ಆಡ್ತೀಯ ಕಾವ್ಯ? ಅರ್ಥ ಮಾಡ್ಕೋ. ನಾನು ಸುಮ್ಮ ಸುಮ್ಮನೆ ಬಂದಿದ್ದೀನಾ? ಇವಾಗ ನಮ್ಮ ತಾತನಿಗೆ ಪ್ರಾಬ್ಲಮ್ ಆಗಿರೋದು ಕೆಲವು ಬಂದಿರೋದು ನಾನು. ಯಾಕೆ ಹಿಂಗೆ ಆಟ ಮಾಡ್ತೀಯ ನೀನು?
ಅರುಣ್, ನಾನೆಲ್ಲ ಆಟ ಮಾಡ್ತಾ ಇರೋದು, ನೀನು ಆಟ ಮಾಡ್ತಾ ಇರೋದು. ನಿಜವಾಗ್ಲೂ ನೀನು ಈ ಥರದವನು ಅಂತ ಅಂದ್ಕೊಂಡಿರಲಿಲ್ಲ. ನನಗಿಂತ ನಿನಗೆ ಬೇರೆ ಎಲ್ಲ ಇಂಪಾರ್ಟೆಂಟೆ, ನಾನು ಬಿಟ್ಟು. ತಿಥಿ ಅದು ಇದು ಅಂದ್ಕೊಂಡು ನೀನು ಯಾವ ಥರ ಆಡ್ತಾ ಇದೆಯಾ ನೋಡು. ನಿಜವಾಗ್ಲೂ ನೀನು ಈ ಥರ ಆದರೆ ತುಂಬ ಕಷ್ಟ ಆಗುತ್ತೆ. ನಿಜವಾಗ್ಲೂ ನಿನಗೆ ನನ್ನ ಕಂಡ್ರೆ ಇಷ್ಟ ಇದೆಯಾ ಇಲ್ವಾ ಅನ್ನೋದಾದರೂ ಹೇಳ್ಬಿಡಪ್ಪ, ಹೇಳ್ಬಿಡು. ನನ್ನ ದಾರಿ ನನಗೆ, ನಿನ್ನ ದಾರಿ ನಿನಗೆ.
ಏನು ಹೇಳ್ತಾ ಇದೆಯಾ ಕಾವ್ಯ? ನೋಡು, ನಾನು ನಿನ್ನ ಎಷ್ಟು ಇಷ್ಟಪಡ್ತೀನಿ ನಿನ್ಗೆ ಗೊತ್ತಿಲ್ವ ನಿನಗೆ? ನಾನು ಪ್ರಾಣಕ್ಕಿಂತ ಹೆಚ್ಚು ಇಷ್ಟಪಡ್ತೀನಿ. ಈ ಪ್ರಪಂಚದ ಮೇಲೆ ನಿನಗಿಂತ ಯಾವುದೂ ಹೆಚ್ಚಲ್ಲ ನನಗೆ. ಏನಕ್ಕೆ ಹಿಂಗೆ ಆಡ್ತಾ ಇದೆಯಾ ನೀನು? ಯಾಕೆ ಹಿಂಗೆ ನೀನು ಆಟ ಮಾಡ್ತೀಯ ಹೇಳು? ದಯವಿಟ್ಟು ಹೇಳ್ತಾ ಇದ್ದೀನಿ ಕೇಳು. ನಿನ್ನ ನಾನು ತುಂಬ ಇಷ್ಟಪಡ್ತೀನಿ, ಅದರಲ್ಲಂತೂ ಅನುಮಾನನೇ ಬೇಡ ನಿನಗೆ.
ನನಗೇನೋ ಭಾಳ ಡೌಟಪ್ಪ. ನಿಜವಾಗ್ಲೂ ನೀನು ನನ್ನ ಇಷ್ಟಪಡ್ತಾ ಇದೆಯಾ ಇಲ್ವಾ ಅನ್ನೋದೇ ನಂಗೆ ಡೌಟ್ ಆಗ್ತಾ ಇದೆ. ಇತ್ತೀಚೆಗೆ ತುಂಬ ನೆಗ್ಲೆಕ್ಟ್ ಮಾಡ್ತಾ ಇದೆಯಾ ನೀನು. ನೀನು ತುಂಬ ನೆಗ್ಲೆಕ್ಟ್ ಮಾಡ್ತಾ ಇರೋದು ನೋಡಿದ್ರೆ ನನಗೆ ಭಯ ಆಗ್ತಾ ಇದೆ, ಎಲ್ಲಿ ನನ್ನ ಕೈ ಕೊಟ್ಬಿಡ್ತೀಯಾ ಅಂತ. ಮನೇಲಿ ಮದುವೆ ವಿಷಯ ಮಾತಾಡು ಅಂದ್ರೂ ಅವಾಗ ಮಾತಾಡ್ತೀನಿ, ಇವಾಗ ಮಾತಾಡ್ತಾ ಇದ್ದೀನಿ. ಇಷ್ಟು ದಿನ ಅಣ್ಣನ ಮದುವೆ ಆಗಲಿ ಅಣ್ಣನ ಮದುವೆ ಆಗಲಿ ಅಂತ ಕಾಲಲ್ಲಿ ತಳ್ಕೊ ಬಂದೆ ನೀನು. ಇವಾಗ ನೋಡಿದ್ರೆ ಈ ಥರ ಹೇಳ್ತಾ ಇದೆಯಾ ನೀನು. ಏನು ನಿಂದು ಸಮಾಚಾರ? ಛೇ, ನನಗಂತೂ ತಲೆ ಕೆಟ್ಟೋಗಂತಾಗಿದೆ.
ಪ್ಲೀಸ್ ಪುಟ, ನನ್ನ ಅರ್ಥ ಮಾಡ್ಕೋ. ನೋಡು, ನಮ್ಮಣ್ಣನ ಮದುವೆ ಆಯ್ತಲ್ವಾ, ಇನ್ನು ಸ್ವಲ್ಪ ದಿನದಲ್ಲೇ ನನ್ನ ಮದುವೆನೂ ಎಲ್ಲ ತಯಾರಿ ನಡೀತಾ ಇದೆ. ಅದು ಆದ ತಕ್ಷಣ ನಾನು ಹೇಳ್ತೀನಿ, ನಾನು ನಾನು ನಿನ್ನ ಮದುವೆ ಮಾಡ್ತೀವಿ ಅಂತ ಹೇಳಿದ್ಮೇಲೆ ಹೇಳ್ತೀನಿ ನಾನು, ಇದು ನಾನು ಈ ಥರ ಹುಡುಗಿ ಇಷ್ಟಪಟ್ಟಿದ್ದೀನಿ, ನಾನು ಅವಳನ್ನೇ ಮದುವೆ ಆಗ್ತೀನಿ ಅಂತ. ಏನಕ್ಕೆ ನೀನು ಅರ್ಥ ಮಾಡ್ಕೊಳ್ತಾ ಇಲ್ಲ?
ಏನು ಅರ್ಥ ಮಾಡ್ಕೊಳ್ತಾರೆ? ಇಡು ಫೋನ್ನ ನೀನು. ನೀನು ಬರಲಿಲ್ಲ ಅಂದಮೇಲೆ ನಾನು ಕೊಟ್ಟು ಫೋನು ಮಾಡಬೇಡ ನೀನು. ನಾನು ಸುಮ್ಮನೆ ನನ್ನ ನನ್ನ ನನಗೆ ಹುಚ್ಚು ಬಂದಿದೆ ಅಷ್ಟೇ ನನಗೆ. ನಿನ್ನ ಬಗ್ಗೆ ಓಪ್ ಇಟ್ಕೊಂಡಿದ್ದೀನಲ್ಲ, ನನಗೆ ಬುದ್ಧಿ ಇಲ್ಲ. ಸುಮ್ಮನೆ ಏನು ಮಾತಾಡಿ ಏನು ಪ್ರಯೋಜನ? ಇಡು.
ಪುಟ ಪ್ಲೀಸ್ ಅರ್ಥ ಮಾಡ್ಕೊಳ್ಳೋ, ಏನಕ್ಕೆ ಹಿಂಗೆ ಆಡ್ತಾ ಇದೆಯಾ? ಹ್ಞೂ ಪ್ಲೀಸ್ ಕಾವ್ಯ, ನೋಡು ನನ್ನ ಕಷ್ಟ ನೀನು ಅರ್ಥ ಮಾಡ್ಕೋಬೇಕಲ್ವಾ? ನೀನು ಯಾಕೆ ಹಿಂಗೆ ಆಡ್ತಾ ಇದೀಯ ನೀನು?
ಪ್ಲೀಸ್ ಅರುಣ್, ಈ ನಾಟಕದ ಮಾತುಗಳೆಲ್ಲ ನನ್ನ ಹತ್ರ ಆಡಲೇಬೇಡ ನೀನು. ನೀನು ಬರೋಕ್ಕಾಗಲ್ಲ ತಾನೇ ನೀನು? ಮತ್ತೆ ಫೋನ್ ಮಾಡಬೇಡ ನೀನು ಅಷ್ಟೇ ನನಗೆ. ಪದೇ ಪದೇ ಫೋನ್ ಮಾಡಿದ್ರೆ ನಾನು ಸುಮ್ಮನೆ ಇರಲ್ಲ ನಾನು. ಏನಕ್ಕೆ ನೀನು?
ಪುಟ ಸ್ವಲ್ಪ ಕೇಳೋ.
ಕೇಳೋದು ಇಲ್ಲ, ಹೇಳೋದು ಇಲ್ಲ. ಇಡು ಅರುಣ್ ಫೋನ್ನ. ಫೋನ್ ಮತ್ತೆ ಫೋನ್ ಮಾಡಬೇಡ ನೀನು ನನಗೆ. ಬರೋದಿದ್ರೆ ಬಾ, ಬರಲಿಲ್ವಾ ಅಲ್ಲೇ ಇದ್ಬಿಡು. ಛೇ, ನಿಜವಾಗ್ಲೂ ನೀನು ಈ ಥರದವನು ಅಂತ ನಾನು ಕನ್ಸು ಮನ್ಸಲ್ಲೂ ಅಂದ್ಕೊಂಡಿರಲಿಲ್ಲ ನಾನು.
ಪುಟ ಅರ್ಥ ಮಾಡ್ಕೊಳ್ಳೋ, ಯಾಕೋ?
ಏನಿಲ್ಲ, ಇಡೋ. ಸ್ವೀಟಿ, ಯಾರು ಬಂದ್ರು ನೋಡು. ಹಾಂ, ಡೋರ್ ಓಪನ್ ಮಾಡ್ತೀನಿ ಇರು. ಯಾರೇ?
ರವಿ ಕಣೆ, ಏನಕ್ಕೆ ಬಂದಿದ್ದಾನ ಅವನು? ತೆಗ್ದ ಡೋರ್ನ ತೆಗಿಬಾರ್ದಾಗಿತ್ತು ನೀನು. ಏ ಬಂದಿದ್ದಾನ ಅದೇನು ಕೇಳೆ.
ಕಾವ್ಯ, ಹೇಗಿದೆಯಾ?
ಏ ಎದ್ದೋಗೋ, ಏನಕ್ಕೋ ನನ್ನ ನೋಡಕ್ ಬಂದೆ ನೀನು? ಏನಕ್ಕೆ ಬಂದೀಯ ನೀನು? ಎಷ್ಟು ಸಲ ಹೇಳಿದ್ದೀನಿ ನಿನ್ಗೂ ನನಗೂ ಯಾವುದೇ ಸಂಬಂಧನೂ ಇಲ್ಲ, ಬರಬೇಡ ಅಂತ.
ಪ್ಲೀಸ್ ಕಾವ್ಯ, ನೋಡು, ನೀನು ಬಿಟ್ಟು ನನಗೆ ಇರೋಕ್ಕಾಗಲ್ಲ. ಏನಕ್ಕೆ ಹಿಂಗೆ ಆಡ್ತಾ ಇದೆಯಾ ನೀನು? ಮೊದಲೆಲ್ಲ ಅಷ್ಟು ಚೆನ್ನಾಗಿ ನಾನು ಕೂಡ ಫೋನ ಮಾತಾಡ್ತಿದ್ದೆ, ಇದ್ದಕ್ಕಿದ್ದಂಗೆ ಏನಾಯ್ತು ನಿನಗೆ? ನಿನ್ನ ಎಂಟು ವರ್ಷದಿಂದ ನಾನು ಇಷ್ಟಪಡ್ತಾ ಇದ್ದೀನಿ, ಏನಕ್ಕೆ ಹಿಂಗೆ ಆಡ್ತಾ ಇದೆಯಾ? ಮೂರು ವರ್ಷದಿಂದ ನನ್ನ ಜೊತೆ ಬ್ರೇಕಪ್ ಮಾಡ್ಕೊಂಡೆ, ನೀನೇನೋ ಮರ್ತ್ಬಿಟ್ಟಿದ್ಯಾ, ಆದರೆ ನಾನು ಯಾವುದೇ ಕಾರಣಕ್ಕೂ ಮರ್ತಿರೋಕ್ಕಾಗ್ತಾ ಇಲ್ಲ ನನಗೆ.
ನೋಡಿ ಹೇಳ್ತಾ ಇದ್ದೀನಿ ರವಿ, ನಾನು ನಿಜವಾಗ್ಲೂ ಕಂಪ್ಲೇಂಟ್ ಕೊಟ್ಬಿಡ್ತೀನಿ ನಾನು.
ಮೊದಲು ಆ ಕೆಲಸ ಮಾಡು, ನಂಗೆ ನೆಮ್ಮದಿನಾದರೂ ಸಿಗುತ್ತೆ ನನಗೆ. ಹೇಳ್ಬಿಡ್ತೀನಿ ಪೊಲೀಸ್ನವ್ರ ಹತ್ರ ನಮ್ಮಿಬ್ಬರು ಮದುವೆ ಆಗಿದೆ ಅಂತ.
ಫೋಟೋದ ಮುಂದೆ ನಿನ್ನ ತಾಳಿ ಕಟ್ಬಿಟ್ರೆ ಅದು ಮದುವೆ ಅಂತ ಅನ್ಸ್ಕೊಳ್ಳಲ್ಲ ಕಣೋ. ನಂಗೆ ಅದೆಲ್ಲ ನನ್ನ ಮದುವೆ ಅಂತ ನಾನು ಅನ್ಕೊಂಡೇ ಇಲ್ಲ ನಾನು. ಬಟ್ ಶ್ರೀಮಂತ ಅಂತ ಸುಳ್ಳು ಹೇಳ್ಬಿಟ್ಟು ನನ್ನ ಪ್ರೀತಿ ಪ್ರೇಮ ಅಂತ ಬಲ್ಲೆ ಬೀಳಿಸ್ಕೊಂಡು ನಾನು ಮೋಸ ಮಾಡಿದ್ನ ನಾನು ಪೊಲೀಸವ್ರಿಗೆ ಹೇಳ್ತೀನಿ ನಾನು.
ನೋಡ್ ಕಾವ್ಯ, ನಿನ್ನ ಮೇಲೆ ಇದ್ದಿದ್ದ ಪ್ರೀತಿಗೋಸ್ಕರ ನನ್ನ ಹತ್ರ ಹೇಳಿದ್ದು, ಯಾಕೆ ನೀನು ಅರ್ಥ ಮಾಡ್ಕೋತಾ ಇಲ್ಲ ನನ್ನ?
ಏನು ಅರ್ಥ ಮಾಡ್ಕೊಳ್ತಾರೆ? ಯಾವ ಅರ್ಥ ಮಾಡ್ಕೊಳ್ಳೋದು ಬೇಡ, ಏನು ಬೇಡ. ನನಗೆ ನಿನ್ನ ಕಂಡ್ರೆ ಇಷ್ಟ ಇಲ್ಲ ನನಗೆ. ಮೊದಲು ಇಲ್ಲಿಂದ ಹೊರಡು. ನೀನು ನೋಡಿದ್ರೆ ನನ್ನ ಮೈಯೆಲ್ಲ ಉರಿಯುತ್ತೆ.
ಹಾಂ, ಇವಾಗ ಈ ಥರ ಅಂತೀಯಾ? ಅವಾಗ ಏನಂದ ಹೇಳು? ನಿನ್ನ ಒಂದು ನಿಮಿಷ ನೋಡಲಿಲ್ಲ ಅಂದ್ರೆ ನನಗೆ ಇರೋಕ್ಕಾಗಲ್ಲ, ಹಾಗೆ ಹೀಗೆ ನೀನು ಬರಲಿಲ್ಲ ಅಂದ್ರೆ ಕೈ ಕುಯ್ಕೋತೀನಿ ಬಾಯಿ ಕುಯ್ಕೋತೀನಿ ಅಂತ ಹೇಳ್ತಿದ್ದೆ. ಅವಾಗೆಲ್ಲ ಚೆನ್ನಾಗಿತ್ತಾ? ಇವಾಗ ನಾನು ಚೆನ್ನಾಗಿಲ್ಲ ಅಲ್ವಾ? ಯಾಕೆ ಈ ಥರ ಆಗ್ಬಿಟ್ಟೆ ನೀನು? ನಿಜವಾಗ್ಲೂ ಈ ಥರ ಬದಲಾಗ್ತೀಯ ಅಂತ ನಾನು ಕನ್ಸು ಮನ್ಸಲ್ಲೂ ಅಂದ್ಕೊಂಡಿರಲಿಲ್ಲ. ನಾನು ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತೀನಿ, ಎಲ್ಲಕ್ಕಿಂತ ಹೆಚ್ಚಾಗಿ ನಾವಿಬ್ಬರು ಗಂಡ ಹೆಂಡ್ತಿ, ಅದನ್ನ ಮಾತ್ರ ನೀನು ಮರೀಲೇಬೇಡ.
ಏಯ್, ಯಾವ ಗಂಡನೂ ಇಲ್ಲ ಹೆಂಡ್ತಿನೂ ಇಲ್ಲ. ಸುಮ್ಮನೆ ನನ್ನ ತಲೆ ಕೆಟ್ಟಿರೋ ಹೊತ್ತಿನಲ್ಲಿ ತುಂಬ ಹುಚ್ಚಿ ಬಿ ಹುಚ್ಚು ಬರ್ಸ್ಬಿಟ್ರೆ ನೀನು. ನಾನೇನು ಏನು ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ ನನಗೆ. ಗಂಡನಂತೆ ಹೆಂಡ್ತಿನಂತೆ ಗತ್ಕೆಟ್ಟವ್ರಿಗೆಲ್ಲ ಪ್ರೀತಿ ಕೊಟ್ಕೊಂಡು ಕುತ್ಕೊಳ್ಳೋಕೆ ನಂಗೆ ಹುಚ್ಚು ಬಂದಿಲ್ಲ ನನಗೆ. ಬೇವರ್ಸಿ ಇಲ್ದೋದೆಲ್ಲ ಯಾಕೋ ಹೇಳ್ದೆ ನೀನು?
ನಾನೆಲ್ಲಿ ಹೇಳ್ದೆ? ಎಲ್ಲ ನೀನೇ ಅಂದ್ಕೊಂಡೆ, ಅದಿದೆಯಾ ಇದಿದೆಯಾ ಅಂತ. ನಾನು ಎಲ್ಲಿ ಬಿಟ್ಬಿಟ್ಟು ಹೋಗ್ತೀಯ ಅಂದ್ಬಿಟ್ಟು ಹ್ಞೂ ಅಂದೆ ಅಷ್ಟೇ ತಾನೇ ನಾನು. ಎಲ್ಲ ನೀನೇ ತಾನೇ ಮಾತಾಡಿದ್ದು.
ಹಾಂ, ನಂಗೆ ಲೂಸ್ ಬಂದಿತ್ತಲ್ಲ, ಅದಕ್ಕೆ ನಾನು ಮಾತಾಡ್ತಿದ್ದೆ ನಾನು. ನೋಡು, ಮೊದಲೇ ಹೇಳ್ತಾ ಇದ್ದೀನಿ, ಇಲ್ಲಿಂದ ಎದ್ದೋಗು. ಒಟ್ಟು ಇಲ್ಲಿಂದ ಹೋದ್ರೆ ಸರಿ ನೀನು, ಇಲ್ಲ ಅಂದ್ರೆ ಮಾತ್ರ ನಾನು ತುಂಬ ಕೆಟ್ಟೊಳಗ್ಬೇಕಾಗುತ್ತೆ ನಾನು.
ಪ್ಲೀಸ್ ಕಣೆ, ಪ್ಲೀಸ್ ನಾನು ಅರ್ಥ ಮಾಡ್ಕೊಳ್ಳೋ. ನೀನು ಬಿಟ್ಬಿಟ್ಟು ನನಗೆ ಇರೋಕ್ಕಾಗ್ತಾಯಿಲ್ಲ. ಬಿಟ್ಬಿಟ್ಟಿರೋಂಥ ಸಂಬಂಧನೂ ಅಲ್ಲ, ನೀನು ನನ್ನ ಹೆಂಡ್ತಿ, ನಾನು ಹೇಗೆ ಬಿಟ್ಟಿರಲಿ ನಾನು?
ಪದೇ ಪದೇ ಎಂಟಿ ಗಿಂಟಿ ಅನ್ಕೊಂಡು ನಿನ್ನ ಮನೆ ಹತ್ರ ಬಂದರೆ ನಾನು ಸುಮ್ಮನೆ ಇರಲ್ಲ ನಿನಗೆ. ಹೇಳ್ತಾ ಇದ್ದೀನಿ ಅಲ್ವಾ, ಹೋಗು ಇಲ್ಲಿಂದ ನೀನು. ಒಂದು ಗಳಿಗೂ ಇರಬೇಡ ನೀನಿಲ್ಲಿ.
ನೀವಾದರೂ ಹೇಳಿ ಸ್ವಲ್ಪ.
ನಾನೇನಂತ ಹೇಳೋಕ್ಕಾಗುತ್ತೆ? ನಿಮ್ಮ ಪರ್ಸ್ನಲ್ ವಿಷಯಕ್ಕೆ ನಾನು ತಲೆ ಹಾಕೋಕ್ಕಾಗುತ್ತಾ? ಇಷ್ಟ ಇಲ್ಲ ಅಂತ ಅಂದಮೇಲೆ ನೀವು ಸುಮ್ಮನೆ ಇರಬೇಕಲ್ವಾ? ಏನಕ್ಕೆ ತೊಂದರೆ ಕೊಡಬೇಕು ಬಂದು ಬಂದು?
ಏನು ಇವ್ರೆ ನೀವು ಹಿಂಗಂತೀರಲ್ಲ, ನಾನು ಇವಳನ್ನ ಎಷ್ಟು ಇಷ್ಟಪಡ್ತೀನಿ ಅಂತ ನಿಮ್ಗೆ ಗೊತ್ತಿಲ್ವಾ? ನಾನು ಇವಳು ಸಿಗಲಿಲ್ಲ ಅಂದರೆ ಸತ್ತೋಗ್ಬಿಡ್ತೀನಿ ನಾನು.
ಮೊದಲು ಕೆಲಸ ಮಾಡು ಮೊದಲು. ನನ್ನ ಟಾರ್ಚರ್ ಅವ್ರು ತಪ್ಪುತ್ತೆ. ಪದೇ ಪದೇ ಬಂದು ಬಂದು ತೊಂದರೆ ಕೊಡಬೇಡ ನೀನಿಲ್ಲಿ.
ಸರಿ ಬಿಡು, ಆಯಿತು.
ಲೇ, ಏನೇ ಏನಾದ್ರು ಮಾಡ್ಕೊಬಿಟ್ರೆ ಏನೇ ಮಾಡ್ತೀಯಾ? ಏ ಸತ್ರ ಸಾಯ್ತಾನೆ ಹೋಗೆ, ಅವ್ನು ಸಾಯೋನ ಅವನು. ಮೂರು ವರ್ಷದಿಂದನೂ ಹೇಳ್ತಾ ಇದ್ದೀನಿ ಸಾಯಿ ಸಾಯಿ ಅಂತ, ನನ್ನ ಸಾಯಿಸ್ತಾ ಕುಂತಿದ್ದಾನೆ ಅಷ್ಟೇನೆ. ಅವ್ನು ಸಾಯಿ ಅಂತವನ ಅವನು. ಛೇ, ಎಲ್ಲಿ ಗಂಟು ಬಿದ್ನೋ ನನ್ನ ತಲೆಗೆ. ಒಳ್ಳೆ ತಲೆನೋವು ಆಗೋಯ್ತು ಕಣೆ. ನಿಜವಾಗ್ಲೂ ಈ ಥರದವನು ಅಂತ ನಾನು ಕನ್ಸು ಮನ್ಸಲ್ಲಿ ಅಂದ್ಕೊಂಡಿರ್ಲಿಲ್ಲ ನಾನು. ದೊಡ್ಡ ಶ್ರೀಮಂತ ಅಂದ್ಬಿಟ್ಟು ನನ್ಗೆ ಆಸೆ ಉಡ್ಸ್ಬಿಟ್ಟು ತಾಲಿ ಕಟ್ಬಿಟ್ಟ ಕಣೆ. ಹ್ಞೂ, ಆಮೇಲೆ ಗೊತ್ತಾಯ್ತು ಇವನು ಬಿಕ್ನಾಸಿ ಅಂತ. ನೋಡು ಕವ್ಯ, ನಾನು ಫ್ರೆಂಡಾಗಿ ಒಂದು ಮಾತು ಹೇಳ್ತೀನಿ, ಇವನು ತುಂಬ ಒಳ್ಳೆಯವನು. ನೀನು ಅವ್ರನ್ನ ನಂಬೇಡ ಕಣೆ. ಅವನು ತಿಂಗಳಿಗೆ ಒಂದೊಂದ್ಸತಿ ಆ ತಾತ ಸತ್ತೋದ್ರು ಈ ತಾತ ಸತ್ತೋದ್ರು ಅಂತ ಹೇಳ್ತಾನೆ ಇರ್ತಾನೆ ಅವಾಗವಾಗ. ಅವ್ನು ಯಾವ ಥರ ನಂಬ್ತೀಯಾ? ಅವ್ನು ಶ್ರೀಮಂತ ಅಂತ ಯಾವ ಥರ ನಂಬ್ತೀಯಾ? ಏ ಇಲ್ಲ ಕಣೆ, ಅವ್ನು ದೊಡ್ಡ ಶ್ರೀಮಂತ, ನೋಡ್ರು ಗೊತ್ತಾಗಲ್ವಾ? ನೋಡಿದ್ರೆ ಏನು ಗೊತ್ತಾಗುತ್ತೆ? ಸುಮ್ಮನೆ ಇರು ನೀನು, ದಡ್ಡಿ ಥರ ಆಡ್ಬೇಡ ನೀನು. ನೋಡು, ಈಗ ಮದುವೆ ಆಗಿದೆಯಾ, ಸುಮ್ಮನೆ ಇವನ ಜೊತೆ ಆರಾಮಾಗಿ ಇದ್ಬಿಡು ನೀನು. ಏ ನೀನು ನನ್ನ ಲೈಫ್ಗೆ ನೀನು ತಲೆ ಹಾಕ್ಬೇಡ ಕಣೆ ನೀನು. ನೀನು ಎಷ್ಟರಲ್ಲಿ ಇರ್ಬೇಕು ಅಷ್ಟರಲ್ಲಿ ಇರು, ಸರಿನಾ? ಏನೋ ಒಳ್ಳೆ ಫ್ರೆಂಡಾಗಿ ಏನೋ ಹೇಳೋಣ ಅಂತ ಹೋದೆ, ಕೇಳಿದ್ರು ಕೇಳು, ಕೇಳ್ದವ್ರು ಇರು. ನಿನ್ನಣೆ ಬರಕ್ಕೆ ನಾನೇನು ಮಾಡೋಕ್ಕಾಗುತ್ತೆ? ಸರಿ ಬಿಡು, ಆಯಿತು.
ಯಾರ ಸಜೆಷನ್ ನನಗೆ ಬೇಕಾಗಿಲ್ಲ. ನನ್ನ ಲೈಫ್ ನನ್ನ ಇಷ್ಟ. ನನ್ನ ಲೈಫಲ್ಲಿ ಚೆನ್ನಾಗಿರ್ಬೇಕು ಅಷ್ಟೇ. ನನಗೆ ಬೇಕಾಗಿರೋ ದುಡ್ಡು ಅಷ್ಟು ಬಿಟ್ಟರೆ ನನಗೆ ಇನ್ನೇನು ಬೇಕಾಗಿಲ್ಲ. ದುಡ್ಡಿಂದ ಹೋದವರು ಯಾರು ಉದ್ಧಾರ ಆಗಿಲ್ಲ ಕಣೆ, ಅದನ್ನಂತೂ ಮನಸ್ಸಲ್ಲಿ ಇಟ್ಕೊ ನೀನು. ನನ್ನ ಜೀವನ ನನಗೆ ಗೊತ್ತು ಕಣೆ ಯಾವ ಥರ ನಡ್ಸ್ಕೋಬೇಕು ಅಂತ. ನಾನು ಇನ್ನೊಬ್ಬರಿಂದ ಕೇಳ್ಕೊಂಡು ತಿಳ್ಕೊಬೇಕಾಗಿರೋದು ಏನೂ ಇಲ್ಲ. ನಿನ್ನ ಲೈಫ್ ನೀನು ಸೆಟಲ್ ಮಾಡ್ಕೋ ಸಾಕು. ನನ್ನ ಬಗ್ಗೆ ಏನು ತಲೆಗೆಡ್ಸ್ಕೋಬೇಡ ನೀನು. ಸರಿ ಬಿಡಮ್ಮ, ನನಗೇನು ಏನಾದರೂ ಮಾಡ್ಕೊ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.